Hi, welcome to Kalkulli creation vlog. ನಾನಿವತ್ತು ನ್ಯೂಡಲ್ಸ್ ಬರುತ್ತೆ ನೋಡಿ, ಈ ರೀತಿ ನ್ಯೂಡಲ್ಸು, ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದನ್ನು ಒಂದು ಡಿಫ್ರೆಂಟಾಗಿ ತರಕಾರಿ ಎಲ್ಲ ಹಾಕಿ ಹೇಗೆ ಮಾಡ್ಕೊಳ್ಬೋದು ಅಂತ ತೋರಿಸ್ತೀನಿ ನೋಡಿ. ಇದು ಈ ರೀತಿ ಪ್ಯಾಕ್ ಬರುತ್ತಲ್ಲ, ಈ veg hakka noodles ಅಂಥೇಳಿ, ಅದನ್ನು ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ತಿಂದರೆ ನಿಮಗೆ ಅಷ್ಟು ಅಸಿಡಿಟಿ ಎಲ್ಲ ಬರೋದಿಲ್ಲ. ಆಮೇಲೆ ಇದು ತುಂಬ ಈ ಥರ ಪ್ಲೈನ್ ಆಗಿರುತ್ತೆ. ಇದಕ್ಕೆ ನಾವು ಹೊಸದಾಗಿ ನಾವೇ ಮಸಾಲಾನ ಪ್ರಿಪೇರ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ಮೊದಲಿಗೆ ನಾನು ಒಂದು ಸ್ವಲ್ಪ ನೀರನ್ನು ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ. ಫಸ್ಟು ನಾವು ಈ ನೂಡಲ್ಸನ್ನು ಬೇಯೋದಕ್ಕೆ ಹಾಕಬೇಕಾಗತ್ತೆ. ಇದು ಸ್ವಲ್ಪ ನೀರು ಬಿಸಿ ಆಗುತ್ತಲ್ಲ, ನಂತರ ಈ ನೂಡಲ್ಸನ್ನು ಇದಕ್ಕೆ ಹಾಕ್ಕೊಳ್ಳಿ. ನಾನಿಲ್ಲಿ ಇಬ್ಬರಿಗೆ ಕ್ವಾಂಟಿಟಿ ಆಗೋಷ್ಟು ತೊಗೊಂಡಿದ್ದೀನಿ. ಇವಾಗ ನೂಡಲ್ಸ್ ಎಲ್ಲ ಹಾಕಿದ ತಕ್ಷಣ ಇದನ್ನು ಕ್ಲೀನಾಗಿ ಸ್ಪ್ರೆಡ್ ಮಾಡಿ ಸ್ಪ್ರೆಡ್ ಮಾಡಿಬಿಟ್ಟು ಇದು ಚೆನ್ನಾಗಿ ಬಾಯ್ಲ್ ಆಗಿ ಸಾಫ್ಟ್ ಆಗೋದಕ್ಕೆ ಬಿಡಬೇಕಾಗತ್ತೆ. ಇವಾಗ ಇದು ಒಂದು ಫೈವ್ ಮಿನಿಟ್ಸ್ ಅಷ್ಟು ಟೈಮು ತಗೊಳುತ್ತೆ ಇದು ಬೇಯೋದಕ್ಕೆ. ಇವಾಗ ಇದು ಬೇಯೋಷ್ಟೊತ್ತಿಗೆ ನಾವು ಇನ್ನು ಪಕ್ಕದಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ಮೊದಲಿಗೆ ಒಗ್ಗರಣೆಗೆ ಏನೇನು ಬೇಕು ಅಂತ ನಾವು ನೋಡ್ಕೊಳ್ಳೋಣ. ಫಸ್ಟಿಗೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗೋಷ್ಟು ಶುಂಠಿ ಪೇಸ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಚಿಕ್ಕದಾಗಿ ನೋಡಿ ಈ ರೀತಿ ಚೂರು ಮಾಡಿ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಪೇಸ್ಟಾರು ತೊಗೋಬೋದು, ಇಲ್ಲ ಕ್ರಷಾರು ತೊಗೊಳ್ಬೋದು. ಎರಡು ಹಸಿಮೆಣಸನ್ನು ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಬೀನ್ಸು, ನಂತರ ಸ್ವಲ್ಪ ನೀರುಳ್ಳಿ, ಸ್ವಲ್ಪ ಕ್ಯಾಬೇಜು, ಹಾಗೆ ಸ್ವಲ್ಪ ಕ್ಯಾರೆಟು ತೊಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ನಾನು ಒಂದು ಕ್ಯೂಬ್ ಆಗೋಷ್ಟು ಬೆಣ್ಣೆನ ಯೂಸ್ ಮಾಡ್ತೀನಿ. ನಂತರ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಪೆಪ್ಪರ್ ಪೌಡ್ರು, ಇದಿಷ್ಟು ಇದಕ್ಕೆ ಬೇಕಾಗತ್ತೆ. ಇವಾಗ ನಾವು ಒಗ್ಗರಣೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇವಾಗ ನಾನಿಲ್ಲೊಂದು ಅಗ್ಲ ತಳದ ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಇಟ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ಬೇಕಾಗತ್ತೆ. ನಾವು ತರಕಾರಿಯನ್ನು ಸ್ವಲ್ಪ ಕ್ರಂಚಿ ಇದು ಬರೋ ಹಾಗೆ ಫ್ರೈ ಮಾಡಬೇಕು. ಸೊ ಹಾಗಾಗಿ ಇಲ್ಲೊಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ ಬೇಕಾಗುತ್ತೆ. ಆಮೇಲೆ ಅದು ಸ್ವಲ್ಪ ಡ್ರೈಯು, ಆಮೇಲೆ ದೊಡ್ಡ ನ್ಯೂಡಲ್ಸ್ ಇರೋದ್ರಿಂದ ಸ್ವಲ್ಪ ಆಯಿಲಿ ಕನ್ಸಿಸ್ಟೆನ್ಸಿ ಬೇಕಾಗುತ್ತೆ. ಇದಿವಾಗ ಚೆನ್ನಾಗಿ ಬಿಸಿ ಆಗಲಿ. ಇವಾಗ ನೋಡಿ, ಇದು ಆಯಿಲು ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ನಾವು ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಯೂಸ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ನೀರುಳ್ಳಿಯನ್ನು ಈ ರೀತಿ ತೆಳುವಾಗಿ ಸಿಗದ್ಬಿಟ್ಟು ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ತರಕಾರಿಯನ್ನು ನೀವು ಉದ್ದುದ್ದಕ್ಕೆ ಹೆಚ್ಕೊಳ್ಬೋದು, ಇಲ್ಲ ಅಂದರೆ ನಿಮಗೆ ಯಾವ ರೀತಿ ಬೇಕೋ ಆ ಶೇಪಲ್ಲೂ ಸಹ ಹೆಚ್ಕೊಳ್ಬೋದು. ಸ್ವಲ್ಪ ವೆಜಿಟೇಬಲ್ಸು ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಕ್ವಾಂಟಿಟಿನೂ ಅಷ್ಟೇ, ವೆಜ್ ತರಕಾರಿದೆಲ್ಲ ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಕ್ವಾಂಟಿಟಿ ನೋಡಿಬಿಟ್ಟು ನೀವು ಯೂಸ್ ಮಾಡ್ಕೊಳ್ಳಿ. ಇವಾಗ ಇದೊಂದು ಎರಡು ನಿಮಿಷ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆಗಲಿ.
ತರಕಾರಿಗಳನ್ನು ತುಂಬ ಸಾಫ್ಟಾಗಿ ನೀವು ಕುಕ್ ಮಾಡ್ಕೊಳ್ಬೇಡಿ, ಯಾಕಂದರೆ ಇದು ಸ್ವಲ್ಪ ಕ್ರಂಚಿಯಾಗಿದ್ರೇ ಟೇಸ್ಟು ಚೆನ್ನಾಗಾಗುತ್ತೆ. ಓವರ್ ಕುಕ್ ಆದರೆ ಇದು ಚೆನ್ನಾಗಿರೋದಿಲ್ಲ. ಇವಾಗ ನಾನು ಇದಕ್ಕೆ ಬೀನ್ಸನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಕ್ಯಾರೆಟು ಕ್ಯಾರೆಟನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಇದೊಂದೆರಡು ನಿಮಿಷ ಫ್ರೈ ಆದ ತಕ್ಷಣ ನಾನು ಇದಕ್ಕೆ ಕ್ಯಾಬೇಜನ್ನು ಸಹ ಆ್ಯಡ್ ಮಾಡ್ಕೊಳ್ತೀನಿ. ಎಲ್ಲದನ್ನು ಹಾಕಿ ನೀವು ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ರೆ ಸಾಕಾಗುತ್ತೆ, ತುಂಬ ಹೊತ್ತೇನು ಬೇಕಾಗಲ್ಲ. ಇವಾಗ ಇದಕ್ಕೆ ಹಸಿಮೆಣಸು ಸಹ ಆ್ಯಡ್ ಮಾಡ್ಕೊಳ್ತೀನಿ. ಮಕ್ಕಳಿಗಾದರೆ ನೀವು ಹಸಿಮೆಣಸು ಇದನ್ನು ಅವಾಯ್ಡ್ ಮಾಡ್ಬೋದು, ಬಾಯಿಗೆ ಸಿಕ್ಕಿದ್ರೆ ಖಾರ ಆಗುತ್ತೆ ಅಂತ ಹೇಳಿಬಿಟ್ಟು ಅದನ್ನು ನೀವು ಆ್ಯಡ್ ಮಾಡೋದನ್ನು ಅವಾಯ್ಡ್ ಮಾಡ್ಬೋದು. ನಂತರ ಇದಕ್ಕೆ ನಾನು ಬೆಳ್ಳುಳ್ಳಿ ಏನು ನಾನು ಚೂರು ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಹೊತ್ತು ಬೆಳ್ಳುಳ್ಳಿ ಹಾಕಿದಾಗ ಫ್ರೈ ಮಾಡೋಣ. ಶುಂಠಿ ಪೇಸ್ಟನ್ನು ಸ್ವಲ್ಪ ಲೇಟಾಗಿ ಹಾಕೋಣ, ಯಾಕಂದರೆ ಇದೊಂದು ಸ್ವಲ್ಪ ಹೊತ್ತು ಆಯಿಲಲ್ಲಿ ಫ್ರೈ ಆಗಲಿ ಅಂತ ಹೇಳಿಬಿಟ್ಟು. ಆವಾಗ ನಾನು ಮುಂಚೆನೇ ನಾನು ಮರೆತು ಬಿಟ್ಟಿದ್ದೆ, ಕ್ಯಾಪ್ಸಿಕಮ್ಮು ಸಹ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸಹ ನಿಮಗೆ ಸ್ವಲ್ಪ ಕ್ರಂಚಿಯಾಗಿರಬೇಕು. ಸೊ ಹಾಗಾಗಿ ಇದೆಲ್ಲ ಹಾಕಿ ಒಂದೆರಡು ನಿಮಿಷ ನೀವು ಜಸ್ಟ್ ಇದನ್ನು ಆಯಿಲಲ್ಲಿ ನೀವು ಸ್ವಲ್ಪ ಹೊತ್ತು ಹೈ ಫ್ಲೇಮಲ್ಲೇ ಫ್ರೈ ಮಾಡಬೇಕು. ಇವಾಗ ನೋಡಿ, ಇದು ಸ್ವಲ್ಪ ಕ್ರಂಚಿಯಾಗಿ ಫ್ರೈ ಆಗಿದೆ. ಇವಾಗ ನಾನೇನು ಮಾಡ್ತೀನಿ, ಇದಕ್ಕೆ ಶುಂಠಿ ಪೇಸ್ಟ್ ಏನು ಇಟ್ಕೊಂಡಿದ್ದೀನಲ್ಲ ಇದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿ ಎಲ್ಲ ಹಾಕಿ ಪೇಸ್ಟ್ ಹಾಕೋದ್ರಿಂದ ತುಂಬ ಚೆನ್ನಾಗಿ ಇದು ಫ್ಲೇವರ್ ಕೊಡುತ್ತೆ. ನಂತರ ಇದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಕಾಳು ಮೆಣಸಿನ ಪುಡಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿ ನಿಮಗೆ ಟೇಸ್ಟು ಕೊಡುತ್ತೆ, ಫ್ಲೇವರು ಕೊಡುತ್ತೆ. ಆಮೇಲೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಪೌಡರನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವೆಲ್ಲ ನೀವು ಸಪ್ರೇಟಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಇದು ತುಂಬ ಚೆನ್ನಾಗಿ ಟೇಸ್ಟ್ ಸಹ ಬರುತ್ತೆ. ಇವಾಗ ಇದಕ್ಕೆ ನಾನು ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಸಿನಾಮನ್ ಪೌಡರ್ ಏನಿರುತ್ತೆ, ನಾ ಇದು ಹೋಮ್ ಮೇಡ್ ಸಿನಾಮನ್ ಪೌಡರು, ನಾನು ಇದನ್ನು ಆ್ಯಡ್ ಮಾಡ್ತೀನಿ. ಇದು ನಿಮಗೊಂದು ಕಾಲು ಟೀ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದು ಅಷ್ಟೇ ತುಂಬ ಚೆನ್ನಾಗಿ ನಿಮಗೆ ಫ್ಲೇವರ್ ಕೊಡುತ್ತೆ. ನಾನು ಇಲ್ಲೊಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ ಇದನ್ನು. ಇದು ತುಂಬ ಚೆನ್ನಾಗಿ ಮ್ಯಾಗಿಗೆ ಒಂದು ಫ್ಲೇವರ್ ಕೊಡುತ್ತೆ. ಆಮೇಲೆ ಇದು ಮನೆಯಲ್ಲೇ ಮಾಡಿರೋದು ಸಿನಾಮನ್ ಪೌಡರು. ಇದು ನಿಮಗೆ ಕೊಲೆಸ್ಟ್ರಾಲಿಗೆ ಎಲ್ಲದಕ್ಕೂ ತುಂಬ ಒಳ್ಳೆಯದಾಗುತ್ತೆ ಈ ಸಿನಾಮನ್ ಪೌಡರು. ಇದೊಂದೆರಡು ನಿಮಿಷ ಫ್ರೈ ಮಾಡೋಣ. ಇವಾಗ ಸಿನಾಮನ್ ಪೌಡರ್ ಹಾಕಿಬಿಟ್ಟು ಒಂದು ನಿಮಿಷ ನಾವಿದು ಫ್ರೈ ಮಾಡ್ತೀವಲ್ಲ, ನಂತರ ನಾನಿಲ್ಲಿ ಒಂದು ಮೊಟ್ಟೆಯನ್ನು ತೊಗೊಂಡಿದ್ದೀನಿ. ನೀವು ಮೊಟ್ಟೆ ಬೇಕು ಅಂದರೆ ನೀವು ಜಾಸ್ತಿನೂ ಸಹ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಜಸ್ಟು ಒಂದು ಮೊಟ್ಟೆನ ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿಬಿಟ್ಟು ನಂತರ ಇದಕ್ಕೆ ನಾನು ಟೇಸ್ಟಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ.
ಇದು ಅದರಲ್ಲೇನು ಉಪ್ಪು ಇಲ್ಲದೆ ಇರೋದ್ರಿಂದ ನೀವು ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಇದಕ್ಕೆ ಸಪ್ರೇಟು ಮಸಾಲ ಅಂತ ಏನೂ ಬರೋದಿಲ್ಲ, ಮ್ಯಾಗಿಯಲ್ಲೆಲ್ಲ ಬಂದ ಹಾಗೆ. ಇದಕ್ಕೆ ಮಸಾಲನ ನಾವೇ ಪ್ರಿಪೇರ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಇದು ಕ್ಲೀನಾಗಿ ಎಲ್ಲದು ಮಿಕ್ಸ್ ಆಗಲಿ ಚೆನ್ನಾಗಿ. ಇವಾಗ ನೋಡಿ, ಇದೆಲ್ಲ ಒಂಚೂರು ಸೈಡಿಗೆ ಮಾಡ್ಕೊಳ್ಳಿ. ಈ ಥರ ತರಕಾರಿನ ಸೈಡಿಗೆ ಮಾಡ್ಕೊಂಡ್ಬಿಟ್ಟು ನಾನು ಇಲ್ಲಿ ಒಂದು ಚಿಕ್ಕ ಕ್ಯೂಬ್ ಆಗಷ್ಟು ಬೆಣ್ಣೆನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ನೀವು ಬೇಕು ಅಂದರೆ ಯೂಸ್ ಮಾಡ್ಬೋದು, ಬೇಡ ಅಂದರೆ ಬಿಡ್ಬೋದು. ನಾನು ಅದಕ್ಕೆ ಫಸ್ಟೇನೆ ಸ್ವಲ್ಪ ಆಯಿಲನ್ನು ಕಮ್ಮಿ ಹಾಕ್ಕೊಂಡಿರ್ತೀನಿ ಇದಕ್ಕೆ. ಇವಾಗ ನೋಡಿ, ಕ್ಲೀನಾಗಿ ಎಲ್ಲದನ್ನು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ಈ ಟೈಮಲ್ಲಿ ನೀವು ಉಪ್ಪು ಮತ್ತು ಖಾರನ ನೀವು ನಿಮ್ಮ ಟೇಸ್ಟಿಗೆ ನೋಡಿಕೊಂಡು ಕಮ್ಮಿ ಕಡಿಮೆ ಇದ್ದರೆ ನೀವು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಇವಾಗ ಇದು ಮಸಾಲ ರೆಡಿಯಾಗಿದೆ. ಇವಾಗ ಇದು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ನ್ಯೂಡಲ್ಸನ್ನು ಬೇಯೋಕ್ಕಿಟ್ಟಿದ್ದಲ್ಲ, ಅದು ನೋಡಿ ಕ್ಲೀನಾಗಿ ಕುಕ್ ಆಗಿದೆ. ನೀವು ಅದು ಈ ರೀತಿ ಹಿಂಗೆ ಪ್ರಿಕ್ ಮಾಡಿದ್ರೆ ನೋಡಿ, ಕಟ್ಟಾದರೆ ಇದು ಕ್ಲೀನಾಗಿ ಬೆಂದಿದೆ ಅಂತ ಅರ್ಥ. ಇವಾಗ ನೀವು ಎಟ್ ಎ ಟೈಮ್ ಇಟ್ಕೊಂಡ್ರೆ ನೀವು ಇದನ್ನು ತುಂಬ ಹೊತ್ತು ತಣ್ಣಗಾಗೋದಕ್ಕೂ ಬಿಡೋದು ಬೇಕಾಗಲ್ಲ. ಇವಾಗ ನಾವೇನು ಮಾಡಬೇಕು, ಈ ನೀರನ್ನೆಲ್ಲ ಸ್ಟ್ರೈನ್ ಮಾಡಿ ತಕ್ಕೊಳ್ಬೇಕು. ಬರೀ ನ್ಯೂಡಲ್ಸ್ ಮಾತ್ರ ನಾವು ಯೂಸ್ ಮಾಡ್ತೀವಿ, ಇದರಲ್ಲಿ ನೀರನ್ನು ಯೂಸ್ ಮಾಡಲ್ಲ. ಇವಾಗ ನಾನು ನೀರನ್ನೆಲ್ಲ ಬಗ್ಗಿಸ್ಕೊಂಡು ತಗೊಳ್ತೀನಿ. ಇವಾಗ ನೋಡಿ, ನಾನು ನೀರೆಲ್ಲ ಡ್ರೈನ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಒಂದು ಸೈಡು ಈ ನ್ಯೂಡಲ್ಸನ್ನು ಕುಕ್ ಮಾಡೋದಕ್ಕೆ ಇಟ್ಕೊಂಡು ಇನ್ನೊಂದು ಸೈಡು ಮಸಾಲ ರೆಡಿ ಮಾಡಿಕೊಂಡ್ರೆ ನಿಮಗಿದು ಎಟ್ ಎ ಟೈಮಲ್ಲಿ ಆಗೋಗುತ್ತೆ, ತುಂಬ ಏನು ಟೈಮ್ ತಗೊಳ್ಳಲ್ಲ. ಇವಾಗ ನಾವೇನು ಇದು ರೆಡಿ ಮಾಡ್ಕೊಂಡಿದ್ದೀವಲ್ಲ ನ್ಯೂಡಲ್ಸು, ಇದನ್ನು ನಾವು ಮಸಾಲಕ್ಕೆ ಆ್ಯಡ್ ಮಾಡಿಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನಾನು ಈ ನ್ಯೂಡಲ್ಸನ್ನೆಲ್ಲ ನಾನು ಈ ಮಸಾಲಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಅದರಲ್ಲಿ ಕೆಳಗಡೆ ನೀರಿದ್ದರೆ ಅದನ್ನು ಸಹ ನೀವು ಆ್ಯಡ್ ಮಾಡೋದು ಬೇಡ. ಇದು ಆಮೇಲೆ ನೀವು ಜಾಸ್ತಿ ಕುಕ್ಕಾದರೂ ಇದೇನು ಮೆತ್ತಗಾಗೋದೆಲ್ಲ ಆಗೋದಿಲ್ಲ. ಬೇರೆ ಈ ಮ್ಯಾಗಿ ಥರ ಎಲ್ಲ ಏನು ಇದು ಮೆತ್ತಗಾಗೋದಿಲ್ಲ, ಇದು ಸ್ವಲ್ಪ ಗಟ್ಟಿನೇ ಇರುತ್ತೆ. ಸೊ ಹಾಗಾಗಿ ಓವರ್ ಕುಕ್ ಆದ್ರೂ ಏನು ನೀವು ಟೆನ್ಷನ್ ಮಾಡ್ಕೊಳೋ ಅಂಥದ್ದಿಲ್ಲ. ಆದರೆ ಇದನ್ನು ಒಂದು ಫೈವ್ ಮಿನಿಟ್ಸ್ ಕುಕ್ ಮಾಡಿದ್ರೆ ಸಾಕಾಗುತ್ತೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ನೀವು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೂ ಸಹ ಮಾಡ್ಕೊಳ್ಬೋದು, ಇಲ್ಲಾಂದರೆ ಡಿನ್ನರಿಗೆ, ಈವ್ನಿಂಗ್ ಸ್ನ್ಯಾಕ್ಸು ಯಾವಾಗ ಬೇಕಾದರೂ ಇದನ್ನು ಮಾಡ್ಕೊಳ್ಬೋದು. ನೀವು ಇದಕ್ಕೆ ಬೇಕು ಅಂದರೆ ಮ್ಯಾಗಿ ಮಸಾಲ ಸಿಕ್ಕುತ್ತಲ್ಲ ಪೌಡರು, ಅದನ್ನು ಸಹ ಆ್ಯಡ್ ಮಾಡ್ಕೊಳ್ಬೋದು. ಹಾಗೆ ನಾನು ಹಾಕುವಂಥ ಎಲ್ಲ ಅಡುಗೆಗಳು ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನಾನು ಆದಷ್ಟು ಸುಲಭವಾಗಿ ಎಲ್ಲರೂ ಬ್ಯಾಚುಲರ್ಸ್ ಇರಲಿ, ಸ್ಟೂಡೆಂಟ್ಸ್ ಇರಲಿ, ಎಲ್ಲರೂ ಮಾಡ್ಕೊಳ್ಳುವಂತಹ ರೆಸಿಪಿಗಳನ್ನು ನಾನು ಜಾಸ್ತಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಒಬ್ಬರೊಬ್ಬರೇ ಇದ್ದಾಗ ಅವರಿಗೆ ಕ್ವಿಕ್ಕಾಗಿ ಅಡುಗೆ ಮಾಡ್ಕೊಳ್ಬೇಕು. ಹಾಗೆ ತುಂಬ ಮೆಥಡ್ ಹೇಳಿಬಿಟ್ರೆ ಅವರಿಗೆ ಮಾಡ್ಕೊಳ್ಳೋದಕ್ಕೂ ಕಷ್ಟ ಆಗುತ್ತೆ. ಸೊ ಕ್ವಿಕ್ಕಾಗಿ ಆಮೇಲೆ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಆದಷ್ಟು ಅಡುಗೆಗಳನ್ನು ಮಾಡ್ಕೊಳ್ಳೋದನ್ನು ನಾನು ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಇದು ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನು ನೀವು ಬಿಸಿ ಬಿಸಿಯಾಗಿ ಈವ್ನಿಂಗ್ ಸ್ನ್ಯಾಕ್ಸಿಗೆಲ್ಲ ನೀವು ಯೂಸ್ ಮಾಡ್ಬೋದು. ಹಾಗೆ ಮ್ಯಾಗಿ ತಿಂದರೆ ಕೆಲವರಿಗೆ ಅಸಿಡಿಟಿ ಪ್ರಾಬ್ಲಮ್ ಬರುತ್ತೆ ಅಂತ ಹೇಳ್ತಾರೆ. ಆದರೆ ಇದನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಅಷ್ಟು ಆ ಸಮಸ್ಯೆಗಳೆಲ್ಲ ಬರೋದಿಲ್ಲ. ಇದು ಅಸಿಡಿಟಿ ಥರ ಎಲ್ಲ ಏನೂ ಆಗೋದಿಲ್ಲ. ಇದನ್ನು ಎಲ್ಲರೂ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಹಾಕಿ. ಹಾಗೆ ನನ್ನ ಎಲ್ಲ ರೆಸಿಪಿಗಳು ನಿಮಗೆ ಇಷ್ಟ ಆದರೆ ನನ್ನ Kalkulli creation vlog channel ಏನಿದೆ ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇದು ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ಇದನ್ನು ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ನೀವು ಬೇಕು ಅಂದರೆ ಇದಕ್ಕೆ ನೀವು ರೆಡ್ ಚಿಲ್ಲಿ ಪೌಡರ್ ಯೂಸ್ ಮಾಡಿಬಿಟ್ಟು ರೆಡ್ ಬಲ್ಸ್ ಬೇಕು ಅಂದರೆ ಜಾಸ್ತಿ ಆಗೋನನ್ನು ಸಹ ಆ್ಯಡ್ ಮಾಡ್ಕೊಳ್ಬೋದು. ಇದು ನೋಡಿ ಇವಾಗ ರೆಡಿಯಾಗಿದೆ. ಇದನ್ನು ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಎಲ್ಲರೂ ಟ್ರೈ ಮಾಡಿಬಿಟ್ಟು ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. Thank you.